ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೈಲೆಂಟ್ ಅಂತ ವರ್ಡ್ಸ್ ಯಾವುದೂ ಇಲ್ಲ. ಓಕೆ, ನಾವು ಟಿ ಆರ್ ಆದಮೇಲೆ let's see T. Okay, ಟಿಯಲ್ಲಿ ಕೆಲವುದು ಸೈಲೆಂಟ್ ಆಗುತ್ತೆ ವರ್ಡ್ಸ್ ನಿಮಗೆ. There are some words, ಜಾಸ್ತಿ ಏನಿಲ್ಲ, but there are some words. Okay, ನಾವು let's see ballet. ಇಲ್ಲಿ ಟಿ is silent, ಟೀನ ಸೈಲೆಂಟ್ ಮಾಡಬೇಕು. ಬ್ಯಾಲೆ, ಬಾಲೆ ಅಲ್ಲ, ಬ್ಯಾಲೆ, ಬ್ಯಾಲೆ, ಬ್ಯಾಲೆ. ಹಾಗೆ ರ್ಯಾಪೋ, ರ್ಯಾಪೋ, ಇಲ್ಲಿ ಆರ್ ಟಿ ಸೈಲೆಂಟ್ ಆಗಿರುತ್ತೆ. ರ್ಯಾಪೋ. ಬಫೆ, ಬಫೆಟ್ ಅಲ್ಲ, ಬಫೆ, ಬಫೆ. ಇದು ಡಬ್ಲ್ಯೂ, ಇಲ್ಲಿ ಮಾತ್ರ ಬಾನ ಬ್ಯೂ ಅಂತ ಹೇಳ್ಬೇಕು ನಾವು, BUನ ಬ್ಯೂ ಅಂತ ಹೇಳಬೇಕು. Debut, debut, debut. Valet, valet, wallet ಅಲ್ಲ, ವ್ಯಾಲೆ. ಹಾಂ, ಇದನ್ನು ತುಂಬ ಜನ, ಕೆಲವರಿಗೆ ಉಬ್ಸದ ಕಾಯಿಲೆ ಇರುತ್ತೆ ಅಲ್ವಾ? ಸೊ ಉಬ್ಸದ ಕಾಯಿಲೆಗೆ ಏನಂತ ಹೇಳ್ತೀರಾ? ಅಸ್ತಮಾ ಅಂತ ಹೇಳಿ ಕೇಳಿರ್ತೀರ, ರೈಟ್? ಅಸ್ತಮಾ. ಆ್ಯಕ್ಚುಲಿ ಅದು ಅಸ್ತಮಾ ಅಲ್ಲ, ಆಸ್ಮಾ. ಆಸ್ಮಾ ಅಲ್ಲಿ TH silent ಆಗುತ್ತೆ, ಟಿ ಸೈಲೆಂಟ್ ಆಗುತ್ತೆ, ಅದ್ರ ಜೊತೆಗೆ H silent ಆಗುತ್ತೆ. ಸೊ ಆ್ಯಸ್ ಅದನ್ನು ನಾವು ಝೆಡ್ ಮಾಡಬೇಕು.
So this is the correct pronunciation of this word. Asthma, asthma ನಾವು ಮಾಡ್ಕೊಂಡಿರೋದು. Asthma, asthmatic, asthma. Listen, ಇಲ್ಲಿ ಟಿ ಸೈಲೆಂಟ್ ಆಗುತ್ತೆ. ಲಿಸನ್, ಫಾಸನ್, ಇಲ್ಲಿ ಟಿ ಸೈಲೆಂಟ್ ಆಗುತ್ತೆ. Okay, listen, fasten. Listen, listen ಅಂದರೆ ಕೇಳಿಸಿಕೊಳ್ಳುವುದು. Listen, listen to me. Listen, listen ಅಂತ ಹೇಳಲ್ಲ, ಲಿಸನ್. ಓಕೆ, ಹಾಗೆ ಇದು ಸಾಫನ್. ಓಕೆ, ಇದನ್ನು ಎರಡು ಥರ ಹೇಳ್ತಾರೆ, ಸಾಫ್ಟನ್ ಅಂತಲೂ ಹೇಳ್ತಾರೆ, ಸಾಫನ್ ಅಂತಲೂ ಹೇಳ್ತಾರೆ. ಸೊ ನೀವು ಟಿ ಸೈಲೆಂಟ್ ಮಾಡ್ಬೋದು, ಬಿಡ್ಬೋದು, ಎರಡೂ ಯೂಸ್ ಮಾಡ್ತಾರೆ. ಸಾಫ್ಟನ್, ಸಾಫನ್ ಅಂತಲೂ ಯೂಸ್ ಮಾಡ್ತಾರೆ. Okay, moisten, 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 moisten. So T silent. So moisturiser, ಅದೇ ಥರ ಮಾಯ್ಸನ್, ಮಾಯ್ಸ್ಟನ್ ಅಂತ ಹೇಳಲ್ಲ, ಮಾಯ್ಸನ್. ಇಲ್ಲಿ ನೋಡಿ ಮಾಗಿಜ್, ಇಲ್ಲಿ ಆರ್ ಸೈಲೆಂಟ್ ಆಗಿರುತ್ತೆ, ಮಾರ್ ಅಂತಲೂ ಹೇಳ್ಬೋದು ನೀವು. ಮಾಗಿಜ್, ಅದೇ ನಾನು ಹೇಳಿದ್ರೆ are you can, ನೀವು ಸೈಲೆಂಟ್ ಮಾಡ್ಬೋದು, ಬಿಡ್ಬೋದು, ಬಟ್ ಟೀನ ಸೈಲೆಂಟ್ ಮಾಡಲೇಬೇಕು. ಮಾರ್ಗಿಜ್ ಅಂತನಾದರೂ ಹೇಳಿ, ಮಾಗಿಜ್, ಮಾಗಿಜ್. ಇಲ್ಲಿ GA A sound ಬಂದು ನಿಮಗೆ ಐ ಅಂತ ಆಗುತ್ತೆ. ತುಂಬ ಕಡೆ ಎ ಸೌಂಡು I ಆಗುತ್ತೆ, ಅದು ಮುಂದೆ ಪ್ರೊನೌನ್ಸಿಯೇಷನಲ್ಲಿ ಗೊತ್ತಾಗುತ್ತೆ ನಿಮಗೆ. ವಿಲೇಜ್, ಮಾಗಿಜ್, ಮೆಸೇಜ್, ಇಮೇಜ್, ಇದರಲ್ಲೆಲ್ಲ ಎ ಸೌಂಡು I ಅಂತ ಆಗುತ್ತೆ. ಓಕೆ, ಸೊ ಮಾಗೇಜ್, ಇದು ನಾನು ಹೇಳಿದ್ನಲ್ಲ, ಆಫ್ಟನ್ ಅಂತನಾದರೂ ಹೇಳ್ಬೋದು, ಆಫನ್ ಅಂತನಾದರೂ ಹೇಳ್ಬೋದು. ನಾನು ಆಫನ್ ಅಂತ ಹೇಳಕ್ಕೆ ಟ್ರೈ ಮಾಡ್ತೀನಿ, ಇಷ್ಟಪಡ್ತೀನಿ. ಯಾಕೆಂದರೆ ಎಕ್ಸ್ಟ್ರಾ ಯಾಕೆ ಒಂದು ಅಕ್ಷರ ಅದರಲ್ಲಿ ಹಾಕೋದು? ಆಫ್ಟನ್ ತುಂಬ ಜನ ಆಫ್ಟನ್ ಅಂತ ಯೂಸ್ ಮಾಡ್ತಾರೆ. ಫಾರಿನರ್ಸಲ್ಲೇ ಈ ಎರಡು ಪದನೂ ಇದೆ, ಆಫ್ಟನ್, ಆಫನ್ ಎರಡು ಥರನೂ ಯೂಸ್ ಮಾಡ್ತಾರೆ ಅವರು. So I would say like often is better option, often. ಯಾಕೆಂದರೆ ಟಿ ಎಕ್ಸ್ಟ್ರಾ ಹೇಳೋ ಅವಶ್ಯಕತೆ ಇಲ್ವಲ್ಲ ನಮಗೆ. ನಾವು ಲ್ಯಾಂಗ್ವೇಜನ್ನ ಯಾವಾಗಲೂ ಸಿಂಪಲಾಗಿ ಮಾಡಬೇಕಲ್ವ. ಸೊ ನಾವು ಅದನ್ನು I think often is sorry often is better. ನೀವು ಯೂಸ್ ಮಾಡ್ಬೋದು, ಆಫ್ಟನ್ ಟಿ ಹಾಕ್ಕೊಂಡು ಹೇಳ್ಬೋದು, ಟಿ ಇಲ್ದೇನೂ ಹೇಳ್ಬೋದು. ಓಕೆ, ಇದು ಸುನಾಮಿ. ಸುನಾಮಿ, ಸುನಾಮಿಯಲ್ಲಿ ಟಿ ಸೈಲೆಂಟ್ ಆಗಿರುತ್ತೆ. ಓಕೆ, ಆಮೇಲೆ ಇಲ್ಲಿ ನೋಡಿ ರೆಸಲ್, ರೆಸಲ್, ರೆಸ್ಟಲ್ ಅಂತ ಹೇಳಲ್ಲ, ರೆಸಲ್. ವಿಸಿಲ್, ವಿಸಿಲ್ ಹೊಡಿತೀವಲ್ಲ, ವಿಸಿಲ್, ಅಲ್ಲೂ ಟಿ ಸೈಲೆಂಟ್ ಆಗಿರುತ್ತೆ. ಕಾಸಲ್, ಕಾಸಲ್, ಕ್ಯಾಸ್ಟಲ್ ಅಂತ ಹೇಳಲ್ಲ, ಕಾಸಲ್ ಅಂತ ಹೇಳ್ತಾರೆ ಅದನ್ನು. Okay, whistle, wrestle, tsunami. Okay, so ಇಲ್ಲ ಇಷ್ಟೇ ಟಿ ಸೈಲೆಂಟ್ ಆಗೋದು, ಜಾಸ್ತಿ ಏನು ಸೈಲೆಂಟ್ ಆಗೋದಿಲ್ಲ ವರ್ಡ್ಸಲ್ಲಿ ಟೀಯಲ್ಲಿ. ಓಕೆ, ನೆಕ್ಸ್ಟ್ you. You ಎಲ್ಲಿ ಸೈಲೆಂಟ್ ಆಗುತ್ತೆ ಅಂತ ನೋಡೋಣ. ಯು ನೋಡಿ, ಕೊಲೀಗ್, ಇಲ್ಲಿ you silent ಆಗಿದೆ. ಅದು ಯು ಇಲ್ಲ ಅಂದ್ರೂ ಅದು ಹಾಗೆ ಪ್ರೊನೌನ್ಸ್ ಆಗುತ್ತೆ. ಗಾರ್ಡ್, you ಬೇಡ, GARDನೇ ಗಾರ್ಡ್ ಆಗುತ್ತೆ, ರೈಟ್? ಗಿಲ್ಟ್, ಇಲ್ಲೂ ಯು ಬೇಡ, GILTನೇ ಗಿಲ್ಟ್ ಆಗುತ್ತೆ, ರೈಟ್? ಗೆಸ್, GES, ಅದೇ ಗೆಸ್ ಆಗುತ್ತೆ, ಬಟ್ you ಹಾಕಲೇಬೇಕು, ಯಾಕೆಂದರೆ GES ಹಾಕಿದ್ರೆ ನೀವು ಜೆಸ್ ಆಗುತ್ತೆ. ಹಾಗಾಗಿ ಟಂಗ್, ಇಲ್ಲಿ ನೋಡಿ ಯು ಅವಶ್ಯಕತೆ ಇಲ್ಲ, ಬಟ್ ಸ್ಟಿಲ್ ಅಲ್ಲಿ ಯು ಹಾಕಲೇಬೇಕು. ಗೈಡ್ ಇಲ್ಲೂ ಇಲ್ಲ. Guitar. Okay, QUEUE ಇದೊಂದು ವಿಚಿತ್ರ ಪದ. ಓಕೆ, ತುಂಬ ಜನ ಇಂಗ್ಲೀಷ್ ಗೊತ್ತಿರೋರಿಗೆ ಅವರಿಗೆ ಈ ಸ್ಪೆಲ್ಲಿಂಗ್ ಗೊತ್ತಿರೋದಿಲ್ಲ. ಕ್ಯೂ ಅಂದರೆ ಲೈನ್, ಸಾಲು, ಲೈನ್ ಸಾಲು. QUEUE. Okay, ಬರೀ ಕ್ಯೂ ಅಂದರೆ ಮೀನಿಂಗ್ ಚೇಂಜ್ ಆಗುತ್ತೆ. ಕ್ಯೂ ಅಂದರೆ ಸಾಲು ಅಂತ ಹೇಳಬೇಕು ಅಂತ ಹೇಳಿದ್ರೆ ನೀವು ಕ್ಯೂ ಅಂತಲೇ ಹಾಕಬೇಕು. I mean UE, QUE UE ಅದು ಹಾಕಲೇಬೇಕು. ಅಂದರೆ ಇದರ ಅರ್ಥ ಇಲ್ಲಿ ನಿಮಗೆ ಎಷ್ಟು ವರ್ಡ್ ಸೈಲೆಂಟ್ ಆಗುತ್ತೆ ನೋಡಿ, ಎಷ್ಟು ಲೆಟರ್ ಸೈಲೆಂಟ್ ಆಗುತ್ತೆ ನೋಡಿ. ಇವ್ಯಾವುದು ಬೇಡ, ಬರೀ QU ಹಾಕಿದ್ರಾಯ್ತು. ಓಕೆ, ಬಟ್ ಸ್ಟಿಲ್ ಅದನ್ನು ಹಾಕಲೇಬೇಕು. QUEUE is the correct spelling. ಇದು ಕ್ವಿಝಲ್ಲೆಲ್ಲ ಕೇಳ್ತಾರೆ, ತುಂಬ ತುಂಬ ಸಲ ಕ್ವಿಝಲ್ಲಿ ಕೇಳ್ತಾರೆ, ಕ್ವಿಜ್ ಕಾಂಪಿಟೇಷನಲ್ಲಿ ಕೇಳ್ತಾರೆ ಕ್ಯೂ ಸ್ಪೆಲ್ಲಿಂಗ್ ಏನು ಅಂತ. ಓಕೆ, ಗೊತ್ತಾಯ್ತಲ್ಲ? ಸೊ ಇದು ನೋಡಿ, ಬ್ಯಾಲೆ ಬ್ಯಾಲೆ, ರ್ಯಾಪೋ ರ್ಯಾಪೋ. ಸೊ ಇಲ್ಲಿ ಆರ್ ಸೈಲೆಂಟ್ ಆಗಿದೆ, ನೀವು ರ್ಯಾಪೋ ಆರ್ ಮತ್ತು ಇದು ರ್ಯಾಪೋರ್ ಅಂತಲೂ ಹೇಳ್ಬೋದು. ಆ್ಯಕ್ಚುಲಿ ಇದು ಆರ್ ಸೈಲೆಂಟ್, ಆ್ಯಕ್ಚುಲಿ ಒಂದು ಲೆಕ್ಕದಲ್ಲಿ ಸೈಲೆಂಟೇ, ಬಟ್ ತುಂಬ ಜನ ಅದು ಆರ್ನ ಪ್ರೊನೌನ್ಸ್ ಮಾಡ್ತಾರೆ, ರ್ಯಾಪೋರ್ ರ್ಯಾಪೋರ್ ಅಂತ ಸೈಲೆಂಟ್ ಮಾಡ್ತಾರೆ ಅಲ್ಲ ಹೇಳ್ತಾರೆ. ಬಟ್ ಸ್ಟಿಲ್ ಈ ಎರಡನ್ನೂ ಸೈಲೆಂಟ್ ಮಾಡ್ಬೋದು. ಇಲ್ಲಿ ಎರಡನ್ನೂ ಸೈಲೆಂಟ್ ಮಾಡ್ಕೊಂಡು just say rapport rapport. Buffet, debut, valet, asthma, listen, fasten ಎಲ್ಲ ಕನ್ನಡದಲ್ಲಿ ಸ್ಪಷ್ಟವಾಗಿ ಬರೆದಿದ್ದೀನಿ, ನೀವು ಹಾಗೆ ಉಚ್ಚಾರಣೆ ಮಾಡಬೇಕು. ಸಾಫನ್, ಸಾಫನ್ ಅಲ್ಲ soften, moisten, moisten, mortgage, often or often, tsunami, wrestle, whistle, castle. Next U L silent ಆಗುತ್ತೆ. ಕಲೀಗ್, ಗಾರ್ಡ್, ಗಾರ್ಡಲ್ಲಿ ನಾನು ಆರ್ ಸೈಲೆಂಟ್ ಮಾಡಿದ್ದೀನಿ, ಲೈಕ್ ಗಾರ್ಡ್ ಅಂತಲೂ ಹೇಳ್ಬೋದು ನೀವು. Guilt, guess, tongue, guide, guitar, queue. Okay, yeah, ಇದರದ್ದೊಂದು photo ಹಾಕ್ಬಿಡ್ತೀನಿ. ಸೈಲೆಂಟ್ ವರ್ಡ್ಸ್ ನಿಮಗಿನ್ನೂ ನೆಕ್ಸ್ಟ್ ಯಾವುದಾದ್ರೂ ಒಂದು ಸೈಲೆಂಟ್ ವರ್ಡ್ ಇದೆಯಾ ಅಂತ ನೋಡೋಣ. ಇಲ್ಲ, ಇಲ್ಲಿ ಮುಗೀತು ಅನಿಸುತ್ತೆ. ಓಕೆ, ಯಾ, ನಾವು let's see ಡಬ್ಲ್ಯೂ ಒಂದು ಉಳ್ಕೊಂಡಿದೆ, ರೈಟ್? ಡಬ್ಲ್ಯೂ ಆದಮೇಲೆ ಇಲ್ಲ, ಸೈಲೆಂಟ್. ಎಕ್ಸ್ ಮತ್ತು ವೈ ಮತ್ತು ಝೆಡ್ ಯಾವುದು ಸೈಲೆಂಟ್ ಆಗೋದಿಲ್ಲ. ಓಕೆ, ಸೊ ಡಬ್ಲ್ಯೂ ಮಾತ್ರ ಸೈಲೆಂಟ್ ಆಗುತ್ತೆ. ಡಬ್ಲ್ಯೂ ಸೈಲೆಂಟ್ ಎಲ್ಲಾಗುತ್ತೆ? ಆಲ್ರೆಡಿ ಗೊತ್ತು ನಿಮಗೆ ಎಲ್ಲಾಗುತ್ತೆ. ಇಟ್ಸ್ ಇದೆಲ್ಲ ಸೈಲೆಂಟ್ ಆಗುತ್ತೆ. ಇದೆಲ್ಲ ನೀವು ಗೊತ್ತೇ, ನಾನು ಹೇಳಿದ್ದೀನಿ ಆಲ್ರೆಡಿ, ನಿಮ್ಗೆ ಹೇಳಿದ್ದೀನಿ. ಇವೆಲ್ಲ ಯಾವುದ್ರಲ್ಲಿ ಬರುತ್ತೆ? ಡೈಗ್ರಾಫ್ಸಲ್ಲೇ ಬಂದಿದೆ ಇದು, right? WR, WR, WH, WH ಎಲ್ಲ ಕಡೆ ಅದು ಸೈಲೆಂಟ್ ಆಗುತ್ತೆ. WR, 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 right? ಆಮೇಲೆ ಹಾಂ, ಇದು ರೈಟ್, ಇದು ರಿಸ್ಟ್, ಇದು ರೆಂಚ್. ಇದು ಆಲ್ರೆಡಿ ವರ್ಡ್ಸ್ ಕೊಟ್ಟಿದ್ದೀನಿ ನಿಮಗೆ ನಾನು. Wrong, wrap, wrestle, wrestle already ಬಂದಿದೆ. ಹೂ. ಓಕೆ, ಈ ವರ್ಡ್ಸಲ್ಲಿ ನಾನು ಕೊಟ್ಟಿದ್ದೀನಿ ಮುಂಚೆನೆ, ರೈಟ್? ಓಕೆ, ಸೊ ಡಬ್ಲ್ಯೂ ಎಲ್ಲೆಲ್ಲಿ ಸೈಲೆಂಟ್ ಆಗುತ್ತೆ? ಡಬ್ಲ್ಯೂ ಡೈಗ್ರಾಫ್, ಡಬ್ಲ್ಯೂ ಡೈಗ್ರಾಫ್ ಆದಾಗ ಡೈಗ್ರಾಫ್ ಎಲ್ಲಿ ಬರುತ್ತೆ? ಡಬ್ಲ್ಯೂ ಎಚ್ ಮತ್ತು ಡಬ್ಲ್ಯೂ ಆರ್, ಡಬ್ಲ್ಯೂ ಎಚ್ ಮತ್ತು ಡಬ್ಲ್ಯೂ ಆರ್ ಬಂದಾಗ ನಿಮಗೆ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ. ಓಕೆ, ಅದಲ್ಲದೆ ಇನ್ನೆಲ್ಲಿ ಸೈಲೆಂಟ್ ಆಗುತ್ತೆ ನೋಡಿ. ಆನ್ಸರ್, ಆನ್ಸರ್ ಅಲ್ಲಿ ಸೈಲೆಂಟ್ ಆಗುತ್ತೆ. ಡಬ್ಲ್ಯೂನೇ ಹೇಳೋಗಿಲ್ಲ, ಆನ್ಸ್ವರ್ ಅಲ್ಲ, ಆನ್ಸರ್. ಸೊ ಇಲ್ಲಿ ಹಾಕದೇ ಇದ್ರು ANSER, answer, ಆನ್ಸರೇ ಅದು. ಬಟ್ ಡಬ್ಲ್ಯೂ ಹಾಕಿದ್ರೆ ಮಾತ್ರ ಅದು ಆನ್ಸರ್ ಅಂತ ಆಗೋದು. ಇದು ಸೋರ್ಡ್, SWRD, ಇದು ಸೋರ್ಡೇ ಆಗುತ್ತೆ, ಸೋರ್ಡ್. ಇಲ್ಲಿ TWO, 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 two. Okay, so W silent words ಇಷ್ಟೇ ಇರೋದು, ಜಾಸ್ತಿ ಇಲ್ಲ ನಿಮಗೆ. ಇಲ್ಲಿಗೆ ನಮ್ಮ ಸೈಲೆಂಟ್ ವರ್ಡ್ಸ್ ಮುಗೀತು. ಓಕೆ, ಸೈಲೆಂಟ್ ವರ್ಡ್ಸ್ ಚಾಪ್ಟರ್ ಮುಗೀತು, ಪಾಠ ಮುಗೀತು. This is very very important subject ಇದು, ಸಬ್ಜೆಕ್ಟ್ ಅಂತ I mean ಪಾಠ ಇದು. ಇದನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿ. ವರ್ಡ್ಸನ್ನು ಪದೇ ಪದೇ ಓದೋದ್ರಿಂದ ಮಾತ್ರ ನಿಮಗೆ ವರ್ಡ್ಸು ಮೈಂಡಲ್ಲಿ ಕೂತ್ಕೊಳ್ಳೋದು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದೇ ಎಲ್ಲ ವರ್ಡ್ಸನ್ನು ಓದಿಸ್ತೀನಿ ಒಂದು ಸಲ, A to Z, A ಇಂದ ಝೆಡ್ವರೆಗೆ ನಾನು ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿಸ್ತೀನಿ. Okay, every word you should say every word more than 10 times. ಆವಾಗಲೇ ನಿಮಗೆ ವರ್ಡ್ ಮೈಂಡಲ್ಲಿ ಕೂತ್ಕೊಳ್ಳೋದು. ಓಕೆನಾ? ರೈಟ್. ಓಕೆ, ನೆಕ್ಸ್ಟ್ ನಿಮಗೆ ಸ್ಪೆಲ್ಲಿಂಗ್ ರೂಲ್ಸ್ ಸ್ಟಾರ್ಟ್ ಮಾಡ್ತೀನಿ. ಸ್ಪೆಲ್ಲಿಂಗ್ ರೂಲ್ಸ್, ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ನಾವು ಇನ್ನೊಂದು ಚಾಪ್ಟರ್ ತೊಗೊಬೇಕು, which is IPA. IPA ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಫೊನೆಟಿಕ್ ಆಲ್ಫಬೆಟ್ಸ್, ಅಂದರೆ ಅದು ಸಿಂಬಲ್ಸ್. ಇದು ಹೊಸ ಒಂದು ಲಿಪಿ, ಅದನ್ನು ಕಲಿಬೇಕು ನಾವು. ಅದು ಯಾಕೆ ಅಂತ ನಾನು ಹೇಳ್ತೀನಿ. ಲಿಪಿ ಅಂದರೆ ABCD ಕಲ್ತ್ವಲ್ಲ, ABCD 26 ಅಕ್ಷರಗಳನ್ನು ಕಲ್ತ್ವಿ. ಅದೇ ಥರ ಇನ್ನೂ 26 ಅಲ್ಲ 44 ಸಿಂಬಲ್ಸನ್ನು ಕಲಿಬೇಕು. ಆವಾಗ ನಿಮಗೆ ಇಂಗ್ಲೀಷ್ನಲ್ಲಿ 100% ಪ್ರೊನೌನ್ಸಿಯೇಷನ್ ಸಿಗುತ್ತೆ. 100%. ನೀವು ಮತ್ತೆ ಯಾವುದೇ ಒಂದು ಹೊಸ ಪದ ನಿಮಗೆ ಸಿಕ್ಕಿದ್ರೆ ನೀವು ಎಲ್ಲೂ ನೋಡಬೇಕಾಗಿಲ್ಲ, ಅದರದ್ದು ಕರೆಕ್ಟ್ ಪ್ರೊನೌನ್ಸಿಯೇಷನ್ 100% ನಿಮಗೆ ಸಿಗುತ್ತೆ. ಈ 44 ಸಿಂಬಲ್ಸ್ ನಿಮಗೆ ಗೊತ್ತಿದ್ದರೆ. ಆ ಸಿಂಬಲ್ಸ್ ನಾವು ಸ್ಟಡಿ ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ಹೋಗ್ತಾ ಹೋಗ್ತಾ ನೀವು ಅದೇ ಒಂದು ವಾರದಲ್ಲಿ ಸ್ಟಡಿ ಮಾಡೋಕ್ಕೆ ಹೋಗೋದಿಲ್ಲ, ಒಂದು ತಿಂಗಳಲ್ಲಿ ಆಗೋದಿಲ್ಲ. ಅದು ಪ್ರಾಕ್ಟೀಸ್ ಮಾಡಿದ್ರೆ ಒಂದು ತಿಂಗಳಲ್ಲಿ ಆಗುತ್ತೆ. ABCDನ 26 ಅಕ್ಷರಗಳು ABCD ಹೆಂಗೆ ಕಲ್ತ್ರಿ, ಅದೇ ಥರ ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ 44 ಸೌಂಡ್ಸು ನಿಮಗೆ ಗೊತ್ತಾಗುತ್ತೆ. ಓಕೆ, ಸಿಂಬಲ್ಸ್ ವಿತ್ ಸೌಂಡ್ಸ್ ಅದು ಇಟ್ಕೊಂಡ್ರೆ, ಅದು ನಿಮಗೆ ಗೊತ್ತಿದ್ದರೆ ಮತ್ತೆ ನಿಮಗೆ 100% ಪ್ರೊನೌನ್ಸಿಯೇಷನ್, ಯಾವುದೇ ಪದ ನಿಮಗೆ ಇಂಗ್ಲೀಷಲ್ಲಿ ಕೊಡಲಿ ಅದರ ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ನೀವು ಹೇಳ್ಬೋದು with help of dictionary. Dictionary ಹೆಲ್ಪಿಂದ ಅದನ್ನು ನಾವು ಕಂಪ್ಲೀಟಾಗಿ 100% ಹೇಳ್ಬೋದು. ಓಕೆ, ಸೊ ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ತೊಗೊಳ್ತೀನಿ, ಸ್ಪೆಲ್ಲಿಂಗ್ ರೂಲ್ಸ್ ಆಮೇಲೆ ತೊಗೊಳ್ತೀನಿ, ಯಾಕೆಂದರೆ ಇದು ಫಸ್ಟು ರೆಡಿ ಆಗಬೇಕು, ನಿಮಗೆ ಪ್ರಾಕ್ಟೀಸು ಬೇಕು ಅದಕ್ಕೆ. Okay, right, see you next class. Good night everyone.